यहीं पे आती।
सर, आपके ऊपर जो फिल्म बनी है उसको उसके ऊपर क्या कहना है सर?
ಭಾರತದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ನಿಧನರಾಗಿದ್ದಾರೆ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಭಾರತದ ಪ್ರಧಾನಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ವಯೋಸಹಜ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದರು. ನಿನ್ನೆ ರಾತ್ರಿ ಎಂಟು ಗಂಟೆ ಸುಮಾರಿಗೆ ದಿಢೀರನೆ ಅವರಿಗೆ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ಕೂಡಲೇ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಮನಮೋಹನ್ ಸಿಂಗ್ ಅವರು ಮನೆಯಲ್ಲಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಇದ್ದರು. ಕೂಡಲೇ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಏಮ್ಸ್ ವೈದ್ಯರು ತುಂಬಾನೇ ಒಂದು ಪ್ರಯತ್ನ ಮಾಡಿದರೂ ಕೂಡ ಬದುಕಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ರಾತ್ರಿ ಸುಮಾರು ಒಂಬತ್ತು ಐವತ್ತೊಂದರ ಸುಮಾರಿಗೆ ಮನಮೋಹನ್ ಸಿಂಗ್ ಅವರು ಇಹಲೋಕ ತ್ಯಜಿಸಿದರು. ಮನಮೋಹನ್ ಸಿಂಗ್ ಭಾರತ ಕಂಡ ಅತ್ಯುತ್ತಮ ಪ್ರಧಾನಿಗಳಲ್ಲಿ ಒಬ್ಬರು. ಆರ್ಥಿಕ ತಜ್ಞರು ಕೂಡ ಆಗಿದ್ರು. ತಮ್ಮ ಒಂದು ಆಡಳಿತಾವಧಿಯಲ್ಲಿ ಹಲವಾರು ಬದಲಾವಣೆಗಳನ್ನು ತಂದಿದ್ರು. ಆದರೂ ಕೂಡ ಮನಮೋಹನ್ ಸಿಂಗ್ ಅವರನ್ನ ಟೀಕಿಸುವವರ ಸಂಖ್ಯೆ ತುಂಬಾನೇ ಇತ್ತು. ಅವರ ಒಂದು ಸೈಲೆನ್ಸ್ ಆಗಿರ್ಬೋದು, ಮೃದು ಸ್ವಭಾವ ಆಗಿರ್ಬೋದು, ಸಾಕಷ್ಟು ಬಾರಿ ಟೀಕೆಗೆ ಗುರಿಯಾಗಿತ್ತು. ರಾಜಕೀಯ ದಿಗ್ಗಜ ಮನಮೋಹನ್ ಸಿಂಗ್ ಅವರು ಎರಡು ಬಾರಿ ಪ್ರಧಾನಿಯಾಗಿದ್ರು ಕೂಡ ಟೀಕಿಸುವವರು ತುಂಬಾನೇ ಇದ್ರು. ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ ಅವರ ನೆರಳು, ಸೋನಿಯಾ ಗಾಂಧಿ ಅವರಿಂದಾನೇ ಇವರು ಪ್ರಧಾನಿಯಾದರು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ವು. ಬಾಲಿವುಡ್ನಲ್ಲಿ ದಿ ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್ ಎನ್ನುವ ಸಿನಿಮಾ ಕೂಡ ನಿರ್ಮಾಣವಾಗಿ ಬಿಡುಗಡೆ ಆಯಿತು. ಮನಮೋಹನ್ ಸಿಂಗ್ ಪಾತ್ರದಲ್ಲಿ ಬಾಲಿವುಡ್ ನಟ ಅನುಪಮ್ ಖೇರ್ ಅವರು ಕೂಡ ನಟಿಸಿದ್ರು. The accidental prime minister trailer release ಆಗುತ್ತಿದ್ದಂತೆ ಸಿನಿಮಾ ವಿರುದ್ಧ ತುಂಬಾನೇ ವಿರೋಧಗಳು ವ್ಯಕ್ತವಾಗಿತ್ತು. ಈ ವೇಳೆ ಮನಮೋಹನ್ ಸಿಂಗ್ ಅವರ ಬಳಿ ಪ್ರತಿಕ್ರಿಯೆ ಕೇಳೋಕೆ ಹೋದಂತಹ ಪತ್ರಕರ್ತರಿಗೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ಮನಮೋಹನ್ ಸಿಂಗ್ ಅವರು ಕೊಡೋದಿಲ್ಲ. ಒಂದು ಚಿಕ್ಕದೊಂದು ನಗುವೊಂದಿಗೆ ಅಲ್ಲಿಂದ ಹೊರಟೋಗ್ತಾರೆ. ಈ ಒಂದು ವಿಡಿಯೋ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾನೇ ಹರಿದಾಡ್ತಿದೆ. ವಿರೋಧ ಪಕ್ಷದವರು ಮನಮೋಹನ್ ಸಿಂಗ್ ಅವರನ್ನ ಆಕಸ್ಮಿಕ ಪ್ರಧಾನಿಯಾಗಿದ್ದಾರೆ ಅಂತ ತುಂಬಾನೇ ಟೀಕೆ ಮಾಡುತ್ತಲೇ ಇದ್ರು. ಆದ್ರೆ ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳದ ಮನಮೋಹನ್ ಸಿಂಗ್ ಅವರು ಎರಡು ಬಾರಿ ಅಂದ್ರೆ ಎರಡು ಅವಧಿಗೆ ಪ್ರಧಾನಿಯಾಗಿ ಆಡಳಿತ ನಡೆಸಿದ್ರು. ಪ್ರಧಾನಿ ಪಟ್ಟದಿಂದ ಕೆಳಗಿಳಿದ ಬಳಿಕ ರಾಜಕಾರಣದಲ್ಲಿ ಹೆಚ್ಚು ಆಕ್ಟಿವ್ನೆಸ್ ಇರಲಿಲ್ಲ. ಆಕಸ್ಮಿಕ ಪ್ರಧಾನಿ ಅನ್ನೋ ಟೀಕೆ ಅವರಿಂದ ಹೊಸದೇನೂ ಆಗಿರಲಿಲ್ಲ. ಹೀಗಾಗಿ ಸಿನಿಮಾ ಬಗ್ಗೆ ಕೂಡ ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ. ಎಷ್ಟೇ ಟೀಕೆಗಳನ್ನ ಮಾಡಿದ್ರೂ ಕೂಡ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ತಮ್ಮ ತಾಳ್ಮೆಯನ್ನ ಕಳೆದುಕೊಳ್ಳಿಲ್ಲ. ದೇಶಾದ್ಯಂತ ಈ ಒಂದು the accidental prime minister cinema ವಿರೋಧ ವ್ಯಕ್ತವಾಗಿತ್ತು. ಹಲವಾರು ಕಡೆ ಪ್ರತಿಭಟನೆಗಳು, ಸ್ಟ್ರೈಕ್ಗಳು ಕೂಡ ಆದವು. ಯಾವುದೇ ಒಂದು ಉತ್ತರ ಅಥವಾ ಪ್ರತಿಕ್ರಿಯೆಯನ್ನ ಕೊಡಲಿಲ್ಲ. ಮಾಧ್ಯಮದವರು ತುಂಬಾನೇ ಪ್ರತಿಕ್ರಿಯೆಯನ್ನ ಪಡೆಯೋದಕ್ಕೆ ಪ್ರಯತ್ನ ಮಾಡಿದ್ರೂ ಕೂಡ ಕಿರುನಗೆಯನ್ನ ಬೀರಿ ಅಲ್ಲಿಂದ ಹೊರಗಡೆ ಹೋಗ್ತಾರೆ. ಸಭ್ಯತೆ, ಶಿಸ್ತು, ಮುಂದಾಲೋಚನೆಯಿಂದ ಜನಮನವನ್ನ ಗೆದ್ದಿದ್ದಂತಹ ಮನಮೋಹನ್ ಸಿಂಗ್ ಅವರು ಇನ್ನೂ ನೆನಪು ಮಾತ್ರ. ಸೊ ಇದಾಗಿತ್ತು ಮನಮೋಹನ್ ಸಿಂಗ್ ಅವರ the ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್ನ ಕತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.
यहीं पे आती।
सर, आपके ऊपर जो फिल्म बनी है उसको उसके ऊपर क्या कहना है सर?
यहीं पे आती।
सर, आपके ऊपर जो फिल्म बनी है उसको उसके ऊपर क्या कहना है सर?